ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಈ ಸೋಷಿಯಲ್ ಮೀಡಿಯಾಸ್ ಎಲ್ಲನೂ ಯಾವ ರೀತಿ ತೊಂದರೆ ಕೊಡುತ್ತೆ, ಯಾವ ರೀತಿ ಅದನ್ನು ದುರುಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸೂಕ್ಷ್ಮ ಚಿತ್ರಣ ಕೊಟ್ಟಿದ್ದಾರೆ. Be beware of the social medias ಅಂತ ಒಂದು ಉದ್ದೇಶ.
ಚೆನ್ನಾಗಿರುತ್ತೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ. ಸರ್ ಬನ್ನಿ. ಹೇಗಿತ್ತು ಸರ್? ಏನ್ ಇಷ್ಟ ಆಯ್ತು ನಿಮ್ಗೆ? ರಾಗಿಣಿ ಅವ್ರು ಹೇಗ್ ಮಾಡಿದ್ದಾರೆ?
ಸಾಕ ಸಾಕ.
ಸರ್ ಹೇಗಿತ್ತು? ಹೇಗಿತ್ತು ಸರ್? ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿ ಮಾಡಿದಾರಾ?
ಚೆನ್ನಾಗಿದೆ.
ಸರ್ ಹೇಗಿತ್ತು ಸರ್? ಸರ್ ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಸರ್ ಹೇಗಿತ್ತು ಸಿನಿಮಾ?
पिक्चर अच्छा है सर, हिंदी आता हमको।
ಚೆನ್ನಾಗಿದೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ರಾಗಿಣಿ ಅವ್ರು ಹೇಗ್ ಮಾಡಿದ್ದಾರೆ?
ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಫೈಟ್ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿತ್ತಾ?
ತುಂಬ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಯೂತ್ಸ್ಗೆ. ಗೇಮಿಂದ ಹೇಗೆ ಇನ್ಫ್ಲೂಯೆನ್ಸ್ ಆಗ್ತಾರೆ, ಸೊಸೈಟಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು. Nice movie, thank you.
Ragini ಅವ್ರು ಹೇಗ್ ಮಾಡಿದ್ದಾರೆ ಸರ್?
Super acting, stunts ಚೆನ್ನಾಗಿ ಮಾಡಿದ್ದಾರೆ, ಫೈಟ್ಸು ತುಂಬ ಚೆನ್ನಾಗಿದೆ.
ಏನ್ ಮೆಸೇಜ್ ಕೊಡುತ್ತೆ ಸರ್ ಸಿನಿಮಾ?
ಯೂತ್ಸ್ಗೆ ಸೇಮ್, ಯೂತ್ಸ್ಗೆ ಫೇಕ್ ಮೆಸೇಜಸ್ ಇಂದ ಮತ್ತು ಗೇಮ್ಸಿಂದ ಏನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತೀವಿ, ಹೇಗೆ ನಾವು ಅವ್ರು ಟ್ರ್ಯಾಪ್ ಆಗಬಾರ್ದು ಅನ್ನೋದು. Thank you.
Climax
ತುಂಬ ಚೆನ್ನಾಗಿದೆ ಸಿನಿಮಾ ಮಾತ್ರ. ಎಲ್ಲರೂ ಬಂದು ನೋಡಿ, ಜನಗಳು ತುಂಬ ಇಷ್ಟಪಡ್ತಾರೆ. ಎಲ್ಲೂ ಬೋರ್ ಆಗಲ್ಲ ಸಿನಿಮಾ. ಕ್ಲೈಮ್ಯಾಕ್ಸ್ ಅಂತ ಅಲ್ಟಿಮೇಟ್ ಆಗಿದೆ ನೋಡಿ. ತುಂಬ ಅವರು ತುಂಬ ಚೆನ್ನಾಗಿದೆ ಮೇಡಮ್ ಆ್ಯಕ್ಟಿಂಗ್, ಖಂಡಿತ.
ಆಕ್ಟಿಂಗ್ ಯಾವ ತರ ಇತ್ತು ಸರ್?
Thank you. ಖಂಡಿತ ಸರ್, ಕ್ಲೈಮ್ಯಾಕ್ಸ್ ಬಂದು ಅಲ್ಟಿಮೇಟ್ ಆಗಿದೆ. ನಾನು ಇಡೀ ಸಿನಿಮಾ ನಾವು ಮಾಡಿದ್ವಿ, ನಮಗೆ ಗೊತ್ತಾಗಿಲ್ಲ ಆ ಥರ ಇದೆ ಅಂತ. ಸೊ ನಾವು ಆ ಸಿನಿಮಾ ಮೇಕಪ್ ಆರ್ಟಿಸ್ಟು, ಬಟ್ ಆದರೂ ಕೂಡ ಸಿನಿಮಾ ಕ್ಲೈಮ್ಯಾಕ್ಸ್ ಆ ಥರ ಬರುತ್ತೆ ನಮಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಬಂದಿದೆ, ಹಾಗಾಗಿ thank you.
Sir ಹೇಗೆ ಅನಿಸ್ತು ಸರ್?
ಇಮೇಲ್ ಅದಕ್ಕೆ ಸ್ವಲ್ಪ ಹುಷಾರಾಗಿ ಯೂಸ್ ಮಾಡಬೇಕು ಮೊಬೈಲ್. ಅದು ತುಂಬ ಜಾನ್ಕರಿ ಇದೆ mobile that email, games like PUBG ಎಲ್ಲರಿಗೂ ಇದೆ ಅದು.
ಓಕೆ, ರಾಗಿಣಿ ಆಕ್ಟಿಂಗ್ ಯಾವ ತರ ಇತ್ತು ಸರ್?
ಚೆನ್ನಾಗಿದೆ. ಸೂಪರ್ ಬಿತ್ತು.
ಅಂದ್ರೆ ಆಡಿಯನ್ಸ್ ಎಲ್ಲ ಇದು ನೋಡಿ.
ನಾನು ತುಂಬ ಎಂಜಾಯ್ ಮಾಡಿದೆ. ಬಿಗ್ ಸ್ಕ್ರೀನಲ್ಲಿ ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ, ರಾಗಿಣಿ ಮ್ಯಾಮ್ ಜೊತೆ ಮಾಡಿದ್ದು ನಮಗೆ ಒಂಥರ ಖುಷಿ ಕೊಟ್ಟಿದೆ. ಸೊ ಸೆಕೆಂಡ್ ಹಾಫಲ್ಲಿ ತುಂಬ ಥ್ರಿಲ್ ಆಗಿದೆ, ಒಂಥರ ಸಸ್ಪೆನ್ಸ್ ಮೂವಿ. ನನಗೆ ಅಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
ಹೆಂಗ್ ಅನ್ನಿಸ್ತು?
ರಾಗಿಣಿ ಮ್ಯಾಮ್ ಜೊತೆ ಮಾಡಿ ತುಂಬಾ ಖುಷಿ ಆಯಿತು. ನನ್ನ ಕ್ಯಾರೆಕ್ಟ್ರು ಜನಿ ಕ್ಯಾರೆಕ್ಟ್ರು ಮಾಡಿರೋದು. ಸೊ ಎಲ್ರಿಗೂ ಒಂದೇ ರಿಕ್ವೆಸ್ಟ್, ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. ಸೊ ನಮಗೆ ಸಪೋರ್ಟ್ ಮಾಡಿ. Thank you, thank you.
Ma'am, movie ಹೇಗಿತ್ತು? ನೀನು ಆಕ್ಟಿಂಗ್ ಮಾಡಿದೀಯಲ್ವಾ, ಸೊ ಹೆಂಗ್ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿ ಅನಿಸ್ತಿದೆ. ರಾಗಿಣಿ ರಾಗಿಣಿ ಮ್ಯಾಮ್ ಚೈಲ್ಡ್ಹುಡ್ ಕ್ಯಾರೆಕ್ಟರ್. ನಾನು thank you Rajan ಸರಿಗೆ.
ಸರ್, ಮೂವಿ ಹೆಂಗ್ ಅನ್ನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ ಮತ್ತು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಟ್ವಿಸ್ಟ್ ಮಾಡಿದ್ದಾರೆ. ರಾಗಿಣಿ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಟೋಟಲ್ ಆಗಿ ಒಳ್ಳೆ ಎಫರ್ಟ್ ಇದೆ, ತುಂಬಾ ಚೆನ್ನಾಗಿದೆ. ದಯಮಾಡಿ ಕನ್ನಡ ಪ್ರೇಕ್ಷಕರು ಚಿತ್ರರಂಗಕ್ಕೆ ಬಂದು ಚಿತ್ರವನ್ನು ನೋಡಿ ಕನ್ನಡಿಗರ ಬೆಳೆಸಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಇದರಲ್ಲಿ ಏನ್ ಮೆಸೇಜ್ ಇದೆ ಸರ್? ಅಂದ್ರೆ ಜನ ಬಂದು ನೋಡ್ಬೇಕಂದ್ರೆ ಏನ್ ಮೆಸೇಜ್ ಇದೆ?
ಮೆಸೇಜ್ ಅಂತ ಅಂದರೆ ಮೇಡಮ್, ಇದು ಒಂದು ಕಂಟೆಂಟ್ ಇಟ್ಕೊಂಡು ತುಂಬ ಚೆನ್ನಾಗಿ ಅದನ್ನು ತೊಗೊಂಡೋಗಿದ್ದಾರೆ. ಅದು ಭಾಳ ಸಂತೋಷ ಆಗುತ್ತೆ. ಆಮೇಲೆ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. ಆ ಮತ್ತು ರಾಗಿಣಿ ಅವ್ರದ್ದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬಂದಿದೆ ಮೇಡಮ್. ತುಂಬ ವಿಭಿನ್ನವಾಗಿದೆ, ತುಂಬ ಚೆನ್ನಾಗಿದೆ. ನೈಸ್.
ಸರ್, ಮೂವಿ ಹೇಗೆ?
ಸೂಪರ್ ಆಗೈತೆ ಮೇಡಮ್. ಡೈರೆಕ್ಟರ್ ಸೂಪರ್ ಆಗೈತಾರೆ, ಎಲ್ಲಿ ಬೋರೇ ಹೊಡೆ ಹೊಡೆಯಲ್ಲ. ಆ್ಯಕ್ಷನ್ ಆ್ಯಕ್ಷನು ಚೆನ್ನಾಗೈತೆ ರಾಗಿಣಿ ಮೇಡಮ್ದು. ಎಲ್ಲ ಸೂಪರ್ ಆಗೈತೆ, ನೋಡ್ಬೋದು ಎಲ್ಲರೂ ಫ್ಯಾಮಿಲಿ ಕೂಡ ನೋಡ್ಬೋದು.
ಸೂಪರ್ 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 ಆಗಿದೆ ಫಿಲಿಂ, ಚೆನ್ನಾಗಿದೆ ಚೆನ್ನಾಗಿದೆ.
Super sir, super sir. Ragini ಅವರು ಸೂಪರ್ ಆಗಿ ಆಕ್ಟ್ ಮಾಡಿದ್ದಾರೆ. ಸೂಪರ್ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಸೂಪರ್.
ಮೂವಿ.